ನಮಸ್ಕಾರ ಸ್ನೇಹಿತರೆ, welcome to my back cover channel. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ರೇಷನ್ ಕಾರ್ಡ್ ಕುರಿತು. ಹೌದು ಸ್ನೇಹಿತರೆ, ನೋಡ್ತಾ ಇರ್ಬೋದು, ಈಗಾಗಲೇ ಏನಪ್ಪ ಅಂತಂದರೆ ರಾಜ್ಯದಲ್ಲಿ ಹಲವಾರು ಏನಪ್ಪ ಸಾಕಷ್ಟು ರೇಷನ್ ಕಾರ್ಡ್ಗಳು ಕೂಡ ರದ್ದಾಗಿದ್ದಾವೆ. ಇನ್ನು ಹೊಸದಾಗಿ ಅರ್ಜಿ ಸಲ್ಲಿಸೋರಿಗೆ ಕೂಡ ಏನಪ್ಪ ಅಂತಂದರೆ ಇನ್ನೂ ರೇಷನ್ ಕಾರ್ಡ್ಗಳು ಕೂಡ ವಿತರಣೆ ಆಗಿಲ್ಲ. ಇನ್ನು ಯಾಕೆ ಈ ರೀತಿ ಆಗ್ತಾ ಇದೆ ಮತ್ತು ನಮ್ಮ ಒಂದು ರಾಜ್ಯದಲ್ಲಿ ಸಲ್ಲಿಕೆಯಾಗಿರುವಂಥ ಒಟ್ಟು ರೇಷನ್ ಕಾರ್ಡ್ಗಳ ಸಂಖ್ಯೆ ಎಷ್ಟು ಮತ್ತು ಯಾಕೆ ಸರ್ಕಾರ ವಿಳಂಬ ಮಾಡ್ತಾ ಇದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಹೌದು ಸ್ನೇಹಿತರೆ, ಇತ್ತೀಚೆಗೆ ನೋಡ್ತಾ ಇರ್ಬೋದು, ರಾಜ್ಯ ಸರ್ಕಾರ ಏನಪ್ಪ ಅಂತಂದರೆ ನಕಲಿ BPL ಕಾರ್ಡ್ಗಳನ್ನ ಯಾರೆಲ್ಲ ಪಡೆದುಕೊಂಡಿದ್ದಾರೆ ಅಂಥವ್ರ ವಿರುದ್ಧ ಏನಪ್ಪ ಅಂತಂದರೆ ಸಮರವನ್ನು ಕೂಡ ಸಾರಲಾಗಿತ್ತು. ಹಾಗಾಗಿ ಹೊಸ BPL ಕಾರ್ಡ್ಗಳಿಗೆ ಸಲ್ಲಿಕೆಯಾಗಿದ್ದಂಥ ಒಂದು ಅರ್ಜಿಗಳು ಏನಪ್ಪ ಅಂತಂದರೆ ಹಾಗೆ ಬಾಕಿ ಉಳಿದುಕೊಂಡಿದ್ದಾವೆ ಅಂತ ಹೇಳ್ಬೋದು. ಏನು ಅರ್ಜಿಗಳನ್ನ ವಿಲೇವಾರಿ ಮಾಡದಿರಲು ಏನಪ್ಪ ಅಂತಂದರೆ ರಾಜ್ಯ ಸರ್ಕಾರ ಕೂಡ ನಿರ್ಧಾರವನ್ನು ಕೂಡ ಮಾಡಿದೆ. ಹಾಗಾಗಿ ಲಕ್ಷಾಂತರ ಅರ್ಜಿಗಳೇನಪ್ಪ ಅಂತಂದರೆ ಬಾಕಿ ಉಳಿದುಕೊಂಡಿದ್ದಾವೆ ಅಂತ ಹೇಳ್ಬೋದು. ಇನ್ನು ಸದ್ಯದ ಮಟ್ಟಿಗೆ ನೋಡೋದಾದರೆ BPL ration ಕಾರ್ಡ್ಗಳು ವಿತರಣೆ ಆಗುವುದು ಅನುಮಾನ ಅಂತ ಕೂಡ ಹೇಳಲಾಗ್ತಾ ಇದೆ, ಓಕೆನಾ? ಹೌದು ಸ್ನೇಹಿತರೆ, ಬೆಳಗಾವಿ ಜಿಲ್ಲೆಯಲ್ಲಿ ಒಟ್ಟು ಏನಪ್ಪ ಅಂತಂದರೆ 67,791 ಹಾಗೂ BPL ಕುಟುಂಬ ಏನಪ್ಪ ಅಂತಂದರೆ BPL ration ಕಾರ್ಡ್ಗಳಿಗೆ ಬಂದಿರುವಂಥದ್ದು 10,75,209 ರೇಷನ್ ಕಾರ್ಡ್ಗಳು ಏನಪ್ಪ ಅಂತಂದರೆ ಪಡಿತರ ಚೀಟಿಯಲ್ಲಿ ಒಟ್ಟು 39,30,682 ಸದಸ್ಯರಿದ್ದಾರೆ ಅಂತ ಹೇಳ್ಬೋದು. ಇನ್ನು ಅವುಗಳಲ್ಲಿ ಏನಪ್ಪ ಅಂತಂದರೆ 38,80,183 ರೇಷನ್ ಕಾರ್ಡ್ಗಳು ಏನಪ್ಪ ಅಂತಂದರೆ eKYC ಮಾತ್ರ ಪೂರ್ಣ ಆಗಿದ್ದಾವೆ ಅಂತ ಹೇಳ್ಬೋದು. ಇನ್ನು ಉಳಿದಂಥ ಒಂದು 50,499 ಏನಪ್ಪ ಅಂತಂದರೆ ಸದಸ್ಯರ ಒಂದು ಪಡಿತರ ಚೀಟಿದಾರರು eKYCಯನ್ನು ಮಾಡಿಸಿಕೊಂಡಿಲ್ಲ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, eKYCಯನ್ನು ಯಾರು ಇನ್ನೂ ಮಾಡಿಸಿಕೊಂಡಿಲ್ಲ ಅಂಥವರಿಗೆ ಒಂದು ಕೊನೆಯ ಅವಕಾಶವಾಗಿದೆ ಅಂತ ಹೇಳ್ಬೋದು. ಇನ್ನು ನೋಡ್ತಾ ಇರ್ಬೋದು, eKYCಯನ್ನು ಇನ್ನೂ ಯಾರೆಲ್ಲ ಮಾಡಿಸಿಕೊಂಡಿಲ್ಲ ಅಂಥವ್ರು ಏನಪ್ಪ ಅಂತಂದರೆ ನಿಮ್ಮ ಒಂದು ಸಮೀಪದಲ್ಲಿರುವಂಥ ಒಂದು ನ್ಯಾಯಬೆಲೆ ಅಂಗಡಿಗೆ ಹೋಗಿಬಿಟ್ಟು ಏಪ್ರಿಲ್ 30ರ ಒಳಗಾಗಿ ಭೇಟಿ ನೀಡಿ ಏನಪ್ಪ ಅಂತಂದರೆ eKYCಯನ್ನು ಮಾಡಿಸಿಕೊಳ್ಳಲು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಉಪನಿರ್ದೇಶಕರು ಏನಪ್ಪ ಅಂತಂದರೆ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ ಅಂತ ಹೇಳ್ಬೋದು. ಇನ್ನು ಯಾರೆಲ್ಲ eKYCಯನ್ನು ಮಾಡಿಸಿಕೊಂಡಿಲ್ಲ ಅಂಥವ್ರು ಏನಪ್ಪ ಅಂತಂದರೆ eKYCಯನ್ನು ಮಾಡಿಸಿಕೊಳ್ಳೋದು ತುಂಬ ಸೂಕ್ತ. ಯಾಕಂತಂದರೆ ನೋಡ್ತಾ ಇರ್ಬೋದು, ಈಗಾಗಲೇ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗ್ತಾನೆ ಇದ್ದಾವೆ. ಹಾಗಾದರೆ ಹೊಸ ರೇಷನ್ ಕಾರ್ಡ್ಗಳ ಅರ್ಜಿ ಹಾಕಿದವರ ಕತೆ ಏನು, ಓಕೆನಾ? ಈಗಾಗಲೇ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿಯನ್ನು ಹಾಕಿರ್ತೀರಿ, ಬಟ್ ಇಲ್ಲಿ ವಿತರಣೆಯನ್ನು ಕೂಡ ಆಗ್ತಾ ಇಲ್ಲ. ರಾಜ್ಯದಲ್ಲಿ ಇಲ್ಲಿವರೆಗೆ ಏನಪ್ಪ ಅಂತಂದರೆ 2,86,000 ಅರ್ಜಿಗಳೇನಪ್ಪ ಅಂತಂದರೆ ಹೊಸ BPL ಕಾರ್ಡ್ಗಳಿಗೆ ಪಡೆಯೋದಕ್ಕೆ ಆನ್ಲೈನಲ್ಲಿ ಅರ್ಜಿಗಳು ಸಲ್ಲಿಕೆಯಾಗಿದ್ದಾವೆ ಅಂತ ಹೇಳ್ಬೋದು, ಓಕೆನಾ? 2,86,000 ಅರ್ಜಿಗಳು ಇನ್ನೂ ಬಾಕಿ ಇದ್ದಾವೆ ಅಂತ ಹೇಳ್ಬೋದು. ಏನು ಏಪ್ರಿಲ್ 3ರ ತನಕ ಅಂದರೆ 2025ರವರೆಗೆ ಏನಪ್ಪ ಅಂತಂದರೆ ಇಲ್ಲಿ BPL ration ಕಾರ್ಡ್ಗಾಗಿ ರಾಜ್ಯಾದ್ಯಂತ ಏನಪ್ಪ ಅಂದ್ರೆ ಒಟ್ಟು 11,36,000 ಹೊಸ ಅರ್ಜಿಗಳು ಸಲ್ಲಿಕೆಯಾಗಿವೆ. ಏಪ್ರಿಲ್ವರೆಗೆ, ಈ ತಿಂಗಳವರೆಗೆ 11,36,000 ಅರ್ಜಿಗಳು BPL ಕಾರ್ಡ್ಗಾಗಿ ಸಲ್ಲಿಕೆಯಾಗಿದೆ ಅಂತ ಹೇಳ್ಬೋದು. ಏನು ಆ ಪೈಕಿ ಏನಪ್ಪ ಅಂತಂದರೆ 9,18,000 ಅರ್ಜಿಗಳು ಸ್ವೀಕರಣೆ ಆಗಿದ್ದರೆ, ಇನ್ನು 5,76,000 ಅರ್ಜಿಗಳನ್ನ ಪರಿಶೀಲನೆ ಕೂಡ ಆಗಿದೆ ಅಂತ ಹೇಳ್ಬೋದು. ಅದರಲ್ಲಿ 2,24,000 ಅರ್ಜಿಗಳು ಆಹಾರ ನಿರೀಕ್ಷಕರು ಏನು ಮಾಡಿದಾರಪ್ಪ ಅಂತಂದರೆ ರಿಜೆಕ್ಟನ್ನು ಮಾಡಿದ್ದಾರೆ, ಅಂದರೆ ತಿರಸ್ಕೃತ ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಬೇರೆ ಬೇರೆ ಕಾರಣಾಂತರಗಳಿಂದ ಏನಪ್ಪ ಅಂತಂದರೆ 47,000 ಜನ ತಮ್ಮ ಒಂದು ರೇಷನ್ ಕಾರ್ಡ್ಗಳನ್ನ ಅರ್ಜಿಗಳನ್ನ ಹಿಂಪಡೆದಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಆದರೆ ಇದುವರೆಗೆ ಏನಪ್ಪ ಅಂತಂದರೆ ರೇಷನ್ ಕಾರ್ಡ್ ವಿತರಣೆ ಆಗುವಂಥ ಒಂದು ಪ್ರಾರಂಭ ಮಾಡಿಲ್ಲ ಅಂತ ಕೂಡ ಸರ್ಕಾರ ತಿಳಿಸಿದೆ ಅಂತಲೂ ಕೂಡ ಹೇಳ್ಬೋದು. ಗರಿಷ್ಠ ಅರ್ಜಿ ಸಲ್ಲಿಕೆ ಎಲ್ಲೆಲ್ಲಿ ಆಗಿದೆ ಅಂತ ನೋಡೋದಾದರೆ, ಬೆಳಗಾವಿಯಲ್ಲಿ 35,823 ಅರ್ಜಿಗಳು ಸಲ್ಲಿಕೆ ಆದರೆ, ಗುಲ್ಬರ್ಗಾದಲ್ಲಿ 32,178 ಅರ್ಜಿಗಳು, ಹಾಗೆ ವಿಜಯಪುರದಲ್ಲಿ ಏನಪ್ಪ ಅಂತಂದರೆ 21,237 ಅರ್ಜಿಗಳು, ಇನ್ನು ಬೆಂಗಳೂರಿನಲ್ಲಿ 17,186 ಅರ್ಜಿಗಳು, ಇನ್ನು ಹಾಗೆಯೇ ರಾಯಚೂರಿನಲ್ಲಿ ಏನಪ್ಪ ಅಂತಂದರೆ 16,225 ಅರ್ಜಿಗಳು ಏನಪ್ಪ ಅಂತಂದರೆ ಇವಷ್ಟು ಜಿಲ್ಲೆಗಳಲ್ಲಿ ಏನಪ್ಪ ಅಂತಂದರೆ ಹೆಚ್ಚು ಅರ್ಜಿಗಳು ಸಲ್ಲಿಕೆಯಾಗಿವೆ ಅಂತಲೂ ಕೂಡ ಹೇಳ್ಬೋದು. ಏನು ನೋಡ್ತಾ ಇರ್ಬೋದು, ನಿಮಗೆ ವಾರದಲ್ಲಿ ಒಂದು ದಿವಸ ಅಥವಾ 2 ದಿನಗಳವರೆಗೆ ನಿಮಗೆ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶವನ್ನು ಕೊಡ್ತಾ ಇದೆ ಸರ್ಕಾರ. ಅದು ಸ್ನೇಹಿತರೆ, 1 ಗಂಟೆ ಅಥವಾ 2 ಗಂಟೆಗಳ ಕಾಲ ಒಂದು ಅವಕಾಶವನ್ನು ಕೊಡ್ತಾ ಇದೆ. ಅದು ಏನಪ್ಪ ಅಂತಂದರೆ ಮೆಡಿಕಲ್ ಎಮರ್ಜೆನ್ಸಿ ಇರುವವರಿಗೆ ಮಾತ್ರ ಏನಪ್ಪ ಅಂತಂದರೆ ಇಲ್ಲಿ ನಿಮಗೆ ರೇಷನ್ ಕಾರ್ಡ್ಗಳಿಗೆ ಅಪ್ರೂವಲ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಯಾರೆಲ್ಲ ಒಂದು ರೇಷನ್ ಕಾರ್ಡ್ಗಳು ಈಗಾಗಲೇ ಇದ್ದವರು KYCಯನ್ನು ಮಾಡಿಸ್ಕೊಂಡಿಲ್ಲ ಅಂಥವ್ರು ಈ ಕೂಡಲೇ KYCಯನ್ನು ಮಾಡಿಸ್ಕೊಳ್ಳಿ. ಯಾಕೆಂತಂದರೆ ರೇಷನ್ ಕಾರ್ಡ್ ಒಮ್ಮೆ ನೀವು ಡಿಲೀಟ್ ಆದರೆ ನಿಮ್ಮ ಮತ್ತೆ ಏನಪ್ಪ ಅಂತಂದರೆ ಇಲ್ಲಿ ಹೆಸರನ್ನು ಸೇರ್ಪಡೆ ಮಾಡೋದಕ್ಕೆ ಅವಕಾಶ ಇರೋದು ಕೇವಲ ಏನು 2 ತಿಂಗಳು ಮಾತ್ರ ಅಥವಾ 3 ತಿಂಗಳು ಬಾಕಿ ಇದೆ. ಅಷ್ಟರಲ್ಲಿ ಏನಪ್ಪ ಅಂತಂದರೆ ನೀವು KYCಯನ್ನು ಮಾಡಿಕೊಂಡು ಈ ಒಂದು ಸದುಪಯೋಗವನ್ನು ಪಡ್ಕೊಳ್ಬೋದಾಗಿದೆ. ಓಕೆ ಸ್ನೇಹಿತರೆ, ಒಂದು ವೇಳೆ ಏನಾದರೂ ರೇಷನ್ ಕಾರ್ಡ್ಗಳ ಒಂದು ವಿತರಣೆ ಪ್ರಾರಂಭ ಆಯಿತು ಅಂತಂದರೆ ಅಥವಾ ಅಪ್ರೂವಲ್ ಅಥವಾ ಅನುಮೋದನೆ ಪ್ರಾರಂಭ ಆಯಿತು ಅಂತಂದರೆ ನಮ್ಮದೇ ಆದಂಥ ಒಂದು ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಅಲ್ಲಿಂದನೂ ಕೂಡ ನೀವು ಜಾಯ್ನಿಂಗ್ ಆಗಿಬಿಟ್ಟು ಏನಪ್ಪ ಅಂತಂದರೆ ಇಲ್ಲಿ ವಿವಿಧ ಒಂದು ಸರ್ಕಾರಿ ಯೋಜನೆಗಳ ಮಾಹಿತಿ ಆಗಿರ್ಬೋದು ಅಥವಾ ಏನಾದರೂ ರೇಷನ್ ಕಾರ್ಡ್ಗಳ ವಿತರಣೆ ಪ್ರಾರಂಭ ಆಯಿತು ಅಂದರೆ ಅಥವಾ ಹೊಸ ಅರ್ಜಿ ಪ್ರಾರಂಭ ಆಯಿತು ಅಂತಂದರೆ ನಾವು ನಮ್ಮ ಒಂದು ಗ್ರೂಪ್ಗಳಲ್ಲಿ ಮಾಹಿತಿಯನ್ನು ಕೂಡ ನೀಡ್ತಾ ಇರ್ತೀವಿ ಅಂತ ಹೇಳ್ತಾ, ಓಕೆ, ಇನ್ನು ಯಾರೆಲ್ಲ ಜಾಯ್ನಿಂಗ್ ಆಗಿಲ್ಲ ನಮ್ಮ ಒಂದು ಗ್ರೂಪ್ಗಳಿಗೆ ಜಾಯ್ನಿಂಗ್ ಆಗಿ ಅಂತ ಹೇಳ್ತಾ, ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.